ಜೀವನದ ಸತ್ಯ, ಪ್ರತಿಯೊಬ್ಬರೂ ತಿಳಿಯಲೇಬೇಕಾದ 5 ಮುಖ್ಯ ವಿಷಯಗಳು. ಜೀವನ ಒಂದು ಪ್ರಯಾಣ. ಹುಟ್ಟು ನಮ್ಮ ಕೈಯಲ್ಲಿ ಇಲ್ಲ, ಆದರೆ ಬದುಕುವ ವಿಧಾನ ನಮ್ಮ ಕೈಯಲ್ಲಿದೆ. ಇಂದು ಜೀವನದ ಬಗ್ಗೆ 5 ಪ್ರಮುಖ ವಿಷಯಗಳನ್ನು ನೋಡೋಣ. ಸಮಯದ ಮೌಲ್ಯ. ಸಮಯ ಹೋದ ಮೇಲೆ ಮರಳಿ ಬರುವುದಿಲ್ಲ. ಹಣ ಕಳೆದುಕೊಂಡರೆ ಸಂಪಾದಿಸಬಹುದು, ಆದರೆ ಕಳೆದು ಹೋದ ಕ್ಷಣವನ್ನು ಮತ್ತೆ ಪಡೆಯಲು ಸಾಧ್ಯವಿಲ್ಲ. ಆದುದರಿಂದ ಪ್ರತಿದಿನವನ್ನು ಅರ್ಥಪೂರ್ಣವಾಗಿ ಬದುಕಿ. ಆರೋಗ್ಯವೇ ಸಂಪತ್ತು. ಹಣ, ಸ್ಥಾನಮಾನ ಎಲ್ಲವೂ ನಂತರ. ದೇಹ ಮತ್ತು ಮನಸ್ಸು ಆರೋಗ್ಯವಾಗಿದ್ದರೆ ಮಾತ್ರ ಜೀವನ ಸಾರ್ಥಕ. ನಮ್ಮ ಆಹಾರ, ನಿದ್ರೆ ಮತ್ತು ಮನಃಶಾಂತಿ ಮೇಲೆ ಗಮನ ಕೊಡಿ. ಸಂಬಂಧಗಳ ಮಹತ್ವ. ಜೀವನದ ಕೊನೆಯಲ್ಲಿ ಹಣ ನಮ್ಮ ಜೊತೆಗೆ ಬರುವುದಿಲ್ಲ, ಆದರೆ ನಮ್ಮನ್ನು ಪ್ರೀತಿಸಿದವರು ಮತ್ತು ನಾವು ಕೊಟ್ಟ ಪ್ರೀತಿ ಮಾತ್ರ ಉಳಿಯುತ್ತದೆ. ಕುಟುಂಬ, ಸ್ನೇಹಿತರನ್ನು ಕಾಪಾಡಿಕೊಳ್ಳಿ. ವಿಫಲತೆ ಪಾಠ. ವಿಫಲತೆ ಅಂತ್ಯ ಅಲ್ಲ, ಅದು ಪಾಠ. ಪ್ರತಿಯೊಂದು ಸೋಲು ನಮ್ಮನ್ನು ಇನ್ನಷ್ಟು ಬಲಿಷ್ಠರನ್ನಾಗಿ ಮಾಡುತ್ತದೆ. ಭಯಬೇಡ, ಮತ್ತೆ ಪ್ರಯತ್ನಿಸಿ. ಆತ್ಮಸಂತೋಷವೇ ನಿಜವಾದ ಯಶಸ್ಸು. ಇತರರ ಜೊತೆ ಹೋಲಿಕೆ ಬೇಡ. ನಿಮ್ಮ ಹೃದಯಕ್ಕೆ ಸಂತೋಷ ನೀಡುವ ಕೆಲಸವೇ ನಿಜವಾದ ಯಶಸ್ಸು. ಜೀವನ ತುಂಬ ಚಿಕ್ಕದು, ಅದನ್ನು ದ್ವೇಷ, ಕೋಪ, ಹಗೆಗಳಲ್ಲಿ ವ್ಯರ್ಥ ಮಾಡಬೇಡಿ. ಪ್ರೀತಿ ಮಾಡಿ, ಸಹಾಯ ಮಾಡಿ, ಸಂತೋಷವಾಗಿ ಬದುಕಿ. ಕೊನೆಗೆ ನೆನಪಿರಲಿ, ನಮ್ಮ ಜೀವನದ ಗುಣಮಟ್ಟ ನಮ್ಮ ಚಿಂತನೆಯ ಗುಣಮಟ್ಟದಿಂದ ನಿರ್ಧಾರವಾಗುತ್ತದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.